ಅಣ್ಣ, ನಾನು ಡ್ಯೂಟಿಗೆ ಹೋಗಿ ಬರುತ್ತೇನೆ, ಆಶೀರ್ವಾದ ಮಾಡಿ ಅಣ್ಣ.
ವಿಜಯ್, ಆ ತಾಯಿ ನಿನಗೆ ಸದಾ ಬೆಂಗಾಲವಾಗಿ ನಿಲ್ಲಲಿ. ವಿಜಯ್, ಹೌದಪ್ಪ, 10 ಗಂಟೆ ಆದರೂ ಇನ್ನೂ ಮನೆಯಲ್ಲಿದೆಯಲ್ಲಪ್ಪ, ಇನ್ನೂ ಯಾಕೆ ಡ್ಯೂಟಿಗೆ ಹೋಗಲಿಲ್ಲ ನೀನು?
ಸಾರಿ ಅಣ್ಣ, ಸ್ವಲ್ಪ ಲೇಟ್ ಆಯ್ತು. ಇನ್ನು ಮುಂದೆ ಯಾವತ್ತೂ ಈ ತರ ಮಾಡೋದಿಲ್ಲ. ನಾಳೆಯಿಂದ ಸರಿಯಾದ ಸಮಯಕ್ಕೆ ಹೋಗ್ತೇನಣ್ಣ.
ಸರಿಯಾದ ಸಮಯಕ್ಕೆ ಹೋಗ್ತೀನಿ ಅಂತ ಇನ್ನ ಇಲ್ಲೇ ನಿಂತಿದ್ದೀರಲ್ಲ ಸಾಹೇಬ್ರೆ, ಹೊರಡಿ, ಇನ್ನೇನ್ ಟೈಮ್ ಆಯ್ತು.
ಆಯ್ತು ಮೇಡಮ್, ಹೋಗಿ ಬರುತ್ತೇನೆ.
ವಿಜಯ್, ಒಂದ್ ನಿಮಿಷ ನಿಂತ್ಕೋ. ಸಂಜೆ ನೀ ಬರುವಾಗ ನಿನ್ನ ಸ್ನೇಹಿತ ಭೇಟಿಯಾದ್ರೆ ಕರ್ಕೊಂಡ್ಬರ್ತೀಯನಪ್ಪ ಅವನನ್ನ?
ಆಯ್ತಣ್ಣ, ಕರೆದುಕೊಂಡು ಬರುತ್ತೇನೆ. ಆದ್ರೆ ಅವಿನಾಶ್ ಯಾಕೆ?
ಏನಿಲ್ಲಪ್ಪ ವಿಜಯ, ಆ ಅವಿನಾಶನ ಜೊತೆ ಒಂದು ಮುಖ್ಯವಾದ ವಿಚಾರ ಮಾತನಾಡುವುದಿದೆ.
ಅಣ್ಣ, ನಮ್ಮ ನಮ್ಮಲ್ಲೇ ಮುಚ್ಚಮರೆಯ ವಿಷಯವೇ ಯಾಕಣ್ಣ? ವಿಜಯನಿಗೂ ಆ ವಿಷಯನ ತಿಳಿಸಿಬಿಡು.
ಅಣ್ಣ, ಮುಚ್ಚುಮರೆ ವಿಷಯ ಅದೇನಣ್ಣ, ಯಾವ ವಿಷಯ?
ಏನಿಲ್ಲಪ್ಪ ವಿಜಯ, ಅವಿನಾಶನ ಬಗ್ಗೆ ನಿನ್ನ ಅಭಿಪ್ರಾಯವೇನು?
ಅಣ್ಣ, ಅವಿನಾಶ್ ತುಂಬಾ ಒಳ್ಳೆ ಹುಡುಗ, ಮೇಲಾಗಿ ಒಬ್ಬ ಸಿನ್ಸಿಯರ್ ಲಾಯರ್ ಕೂಡ.
ವಿಜಯ್, ಅವಿನಾಶ್ನಿಗೇನಾದ್ರೂ ಮದುವೆ ಪದವಿ ಏನಾದ್ರೂ ಆಗಿದೇನಪ್ಪ?
ಇನ್ನೂ ಇಲ್ಲಣ್ಣ, ಅವನಿಗೆ ಒಬ್ಳು ತಂಗಿ ಇದ್ದಾಳೆ. ಅವಳನ್ನು ಮದುವೆ ಮಾಡಿ ಕೊಟ್ಟ ಮೇಲೆಯೇ ಅವನು ಮದುವೆ ಆಗುವುದೆಂದು ನನ್ನ ಹತ್ರ ಹೇಳಿದ್ದಾನಣ್ಣ.
ವಿಜಯ್, ಒಂದು ವೇಳೆ ಆ ಅವಿನಾಶನಿಗೆ ಈ ನನ್ನ ತಂಗಿ ಶಾರದಾಳನ್ನು ಕೊಟ್ಟು ಮದುವೆ ಮಾಡಿದರೆ ಜೋಡಿ ತುಂಬಾ ಚೆನ್ನಾಗಿರ್ತದಲ್ಲವೇ?
ಹೌದಣ್ಣ, ಅವಿನಾಶನಿಗೂ ನಮ್ಮ ತಂಗಿ ಶಾರದಾನ್ಗೂ ಜೋಡಿ ಸೂಪರ್ ಆಗುತ್ತೆ. ಆದರೆ ಅವಿನಾಶ್ ನನ್ನ ಆತ್ಮೀಯ ಸ್ನೇಹಿತ, ಅವನ ಹತ್ತಿರ ನಾನು ಮದುವೆ ವಿಚಾರ ಹೇಗೆ ಮಾತನಾಡಲಿ? ಬೇಕಾದರೆ ಸಾಯಂಕಾಲ ನಾನು ಬರುವಾಗ ಅವನನ್ನು ಕರೆದುಕೊಂಡು ಬರುತ್ತೇನೆ, ನೀವೇ ಕೇಳಿ ನೋಡಿ ಅಣ್ಣ.
ಆಯ್ತು ವಿಜಯ್, ನೀನು ಸಾಯಂಕಾಲ ಬರುವಾಗ ನಿನ್ನ ಗೆಳೆಯ ಅವಿನಾಶನನ್ನು ಕರೆದುಕೊಂಡು ಬಾ. ತಂಗಿ ಶಾರದಾ, ಅವಿನಾಶನ ಬಗ್ಗೆ ನಿನ್ನ ಅಭಿಪ್ರಾಯವೇನಮ್ಮ?
ಅಣ್ಣ, ನಿಮ್ಗಂತೂ ನನ್ನ ಮದುವೆ ವಿಚಾರ ಮಾತನಾಡಿ ಮಾತನಾಡಿ ಸಾಕಾಗಿ ಹೋಗಿದೆ ಅಲ್ವಾ? ನಿಮ್ಗೆ ನಾನು ಅಷ್ಟೊಂದು ಭಾರ ಹೋಗ್ಬಿಟ್ಟಿದ್ದೀನಿ ಅಣ್ಣ.
ತಂಗಿ, ಇದು ಭಾರವಾಗುವ ಮಾತಲ್ಲಮ್ಮ, ಭಾರವಾಗುವ ಮಾತಲ್ಲ. ಇದು ನಿಮ್ಮಣ್ಣಂದಿರಾಗಿ ನಿನಗೆ ಮಾಡಬೇಕಾದ ಕರ್ತವ್ಯವಮ್ಮ, ಮಾಡಬೇಕಾದ ಕರ್ತವ್ಯ. ಯಾವ ಯಾವ ವಯಸ್ಸಿನಲ್ಲಿ ಏನಾಗಬೇಕು ಅದು ಆಗಲೇಬೇಕಮ್ಮ. ಅಂದಾಗ ಈ ಸಮಾಜ ನಮಗೆ ಮರ್ಯಾದೆ ಕೊಡುತ್ತದೆ ಅಮ್ಮ, ಮರ್ಯಾದೆ ಕೊಡುತ್ತದೆ.
ಶಾರದಾ ಹೆಣ್ಣಾಗಿ ಹುಟ್ಟಿದ ಮೇಲೆ ಅವಳು ಮದುವೆ ಮಾಡಿಕೊಂಡು ಮತ್ತೊಬ್ಬರ ಮನೆಗೆ ಮನೆ ನಂದಾದೀಪ ಆಗಿ ಹೋಗ್ಲೇಬೇಕಾದಮ್ಮ. ಅದುವೇ ಒಂದು ಹೆಣ್ಣಿನ ಧರ್ಮವಲ್ಲವೇ?
ನಾನು ಮದುವೆ ಮಾಡ್ಕೊಂಡು ನಿಮ್ಮನ್ನೆಲ್ಲ ಬಿಟ್ಟು ಹೇಗಣ್ಣ ಹೋಗ್ಲಿ? ನಾನು ಹೋಗ್ಬಿಟ್ರೆ ನಿಮ್ಮನ್ನೆಲ್ಲ ಯಾರಣ್ಣ ನೋಡ್ಕೊಳ್ತಾರೆ?
ನೋಡು ಶಾರದಾ, ಹೆಣ್ಣಾಗಿ ಹುಟ್ಟಿದ ಮೇಲೆ ಇದು ಸಹಜವಮ್ಮ, ಇದು ಸಹಜ. ಹೇಗೆ ಒಂದು ಮೇಣದ ಬತ್ತಿ ತನ್ನ ಮೈಯನ್ನೆಲ್ಲ ಸುಟ್ಟುಕೊಂಡು ಒಂದು ಮನೆಯನ್ನು ನಂದಾದೀಪವಾಗಿ ಬೆಳಗುತ್ತದೆಯೋ, ಹಾಗೆ ಒಂದು ಹೆಣ್ಣು ಕೂಡ ತವರು ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಹೋಗಿ ಆ ಮನೆಯನ್ನು ನಂದಾದೀಪವಾಗಿ ಬೆಳಗಬೇಕಮ್ಮ. ಇದೇ ಅವಳ ಕರ್ತವ್ಯ, ಇದೇ ಅವಳ ಕರ್ತವ್ಯ.
ತಂಗಿ, ಸ್ವಲ್ಪ ದಿನ ಮಾತ್ರ ಕಷ್ಟವಾಗುತ್ತಮ್ಮ. ಸ್ವಲ್ಪ ದಿನ ಹೋದ ಮೇಲೆ ಎಲ್ಲ ಸರಿ ಹೋಗುತ್ತೆ. ಆಮೇಲೆ ನೀನು ನಮ್ಮನ್ನೇ ಮರೆತು ಬಿಡ್ತೀಯೇನು?
ಇಲ್ಲ ಅಣ್ಣ, ನನ್ನ ದೇಹದಲ್ಲಿ ಉಸಿರಿರೋರ್ಗೂ ನಾನು ನಿಮ್ಮನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ಅಣ್ಣ.
ಶಾರದಾ, ಹೀಗೆಂದರೆ ಹೇಗಮ್ಮ? ನಿನ್ನ ಮದುವೆ ಆದ್ರೆ ತಾನೇ ಈ ನಿಮ್ಮಣ್ಣಂದರ ಮದುವೆ ಆಗಲು ಸಾಧ್ಯ.
ಆಯ್ತಣ್ಣ, ನನ್ನ ಮದುವೆಯಿಂದ ನಿಮಗ್ ಸಂತೋಷ ಅನ್ನೋದಾದ್ರೆ ನನಗೆ ಈ ಮದುವೆ ಒಪ್ಪಿಗೆ ಅಣ್ಣ.
ಅಣ್ಣ, ನನಗೆ ಡ್ಯೂಟಿಗೆ ತುಂಬಾ ಲೇಟ್ ಆಯ್ತು, ನಾನಿನ್ನು ಹೋಗಿ ಬರ್ತೇನೆ ಅಣ್ಣ.
ಸರಿಯಪ್ಪ, ನೀನು ಹೋಗಿ ಬಾ, ಒಳ್ಳೆಯದಾಗ್ಲಿ.
ಬನ್ನಿ ಅಣ್ಣ, ಊಟ ಮಾಡಿರಂತೆ.